ಕಾಲ್ಗೆ ಫೋನ್ ಬಂತು. ಅಲ್ಲಿಂದ ಫೋನ್ ಬಂದು ಈ ಥರ ಆಗಿದೆ, ನಮ್ಮೂರೆಲ್ಲ ಹೊಂಟೋಗಿದೆ, ನೀವೆಲ್ಲ ಇಲ್ಲಿಂದ ಹೊಂಟೋಗ್ಬಿಡಿ, ಸೇಫಾಗಿ ಹೊಂಟೋಗಿ ಅಂತ ಅಲ್ಲಿಂದ ಕಾಲ್ ಬಂತು. ಅದಕ್ಕೆ ಹಸ್ಬೆಂಡ್ ಅವರೆಲ್ಲ ಸೇಫಾಗಿದ್ದಾರೆ. ಒಟ್ಟಿನಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಫ್ಯಾಮಿಲಿ ಇತ್ತು, ಈಗ ಯಾರನ್ನೂ ಕಾಣಿಸಿಲ್ಲ. ಇಷ್ಟೋ ತನಕ ನೂರತ್ತು ಡೆಡ್ ಬಾಡಿ ಸಿಕ್ಕಿದೆ ಅಂತ ಹೇಳಿದ್ದಾರೆ ಅಲ್ಲಿಂದ. ಹಸ್ಬೆಂಡ್ ಅವರೆಲ್ಲ ಬ್ರಿಡ್ಜ್ ಆಪೋಸಿಟ್ ಇದ್ದಾರೆ, ಬ್ರಿಡ್ಜ್ ಎಲ್ಲ ಕುಸ್ತೋಗ್ಬಿಟ್ಟಿದೆ. ಅಲ್ಲಿಂದ ಈ ಕಡೆ ಬರಬೇಕು ಅಂದರೆ ಇನ್ನು ಅವ್ರಿಗೆ ಏನಾದರೂ ಏರೋಪ್ಲೇನ್ ಬರುತ್ತೆ ಅಂತ ಹೇಳಿದ್ರು ಒಟ್ಟಿನಲ್ಲಿ, ಹೆಲಿಕಾಪ್ಟರ್ ಸಾರಿ, ಅವರು ಬಂದಿದ್ದಾರಂತೆ. ಬಟ್ ಕ್ಲೈಮೇಟ್ ಚೇಂಜಿಂದ ಆ ಕಡೆ ಅಲ್ಲಿ ಇಳ್ಸೋಕೆ ಆಗ್ತಿಲ್ಲ ಅಂತ ಹೇಳಿದ್ರು. ಇವಾಗ ರೋಪಿಂದ ಎಮರ್ಜೆನ್ಸಿ ಇರೋರ್ನೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಸಾಯಂಕಾಲ ಐದು ಗಂಟೆ ತನಕ ಕಾಲ್ ಮಾಡ್ತಿದ್ದೆ, ಇನ್ನೂ ಆ ಕಡೆ ಬ್ರಿಡ್ಜ್ ಆಪೋಸಿಟೇ ಇದ್ದೀವಿ ಅಂತ ಹೇಳಿದ್ರು. ಮತ್ತೆ ಇವಾಗ ಕಾಲ್ ಪಿಕ್ ಮಾಡ್ತಿಲ್ಲ ಅವರು. ಸೇಫಾಗಿದ್ದಾರಾ ಏನೋ ಅಂತ ಗೊತ್ತಿಲ್ಲ. ಇವಾಗ
ಅವರು ಗುಡ್ಡದ ಅಂದರೆ ಅವ್ರು ಬಚಾವಾಗಿದ್ದು ಹೇಗೆ?
ಬಚಾವಾಗಿದ್ದೆ ಹೇಗೆ ಅಂದರೆ, ಅವರು ಹಸು ಹಸು ಅಳ್ತಾ ಇತ್ತು. ಯಾಕೆ ಹಸು ಅಳ್ತಿದೆ ಅಂತ ಹೊರಗಡೆ ಬಂದು ನೋಡಿದಾಗ ಹಸು ಕೊಟ್ಟಿಗೆ ಹತ್ರ ಹೋದರು. ಅಲ್ಲಿ ಹೋಗ್ಬೇಕಾದ್ರೆ ಹಸುನ ಬಿಚ್ಚಾಕಕ್ಕೂ ನೀರು ಬಂದು ಕೊಟ್ಟಿಗೆ ತುಂಬ್ಕೊಳಕ್ಕೂ ಇವರು ಎಲ್ಲರಿಗೂ ಈಜೊಡೆದು ಗೊತ್ತು. ಅಲ್ಲಿ ಚೂರ್ಣಮಲ ಅಂದರೆ ಫುಲ್ಲು ಅಲ್ಲಿ ಯಾವಾಗಲೂ ಹೊಳೆಗಳಿರುತ್ತೆ. ಆ ಥರ ಅವರು ಆ ನೀರಿಂದನೂ ಹೊರಗಡೆ ಬಂದು ಪಕ್ಕದಲ್ಲೇ ಒಂದು ಬೆಟ್ಟ ಇದೆ, ಅಲ್ಲಿಗೆ ಓಡೋಗ್ಬಿಟ್ಟಿದ್ದಾರೆ ಎಲ್ಲರೂ. ಅಪ್ಪ ಅಲ್ಲಿರೋ ಎಲ್ಲರೂ ಭೀ ಒಂದು ಇನ್ನೂರು ಮುನ್ನೂರು ಜನ ಓಡೋಗ್ಬಿಟ್ಟಿದ್ದಾರೆ. ಆ ಥರ ಇವಾಗ ಸೇಫ್ ಆಗಿದ್ದಾರೆ ಒಟ್ಟಿನಲ್ಲಿ.
ಒಟ್ನಲ್ಲಿ ಈಗ ಸೇಫ್ ಆಗಿದ್ದಾರೆ.
ಆಪೋಸಿಟ್ ಇದ್ದಾರೆ, ಬ್ರಿಡ್ಜ್ ಆಪೋಸಿಟು. ಈ ಕಡೆ ಬರ್ಬೇಕಿನ್ನ ಅವರು ಬಂದರೆ ಸೇಫ್.
ಊಟ ಎಲ್ಲ ಸಿಗ್ತಾ ಇದೆಯಾ ಅವ್ರಿಗೆ ಹೇಗೆ?
ಊಟ ಬೆಳಗ್ಗೆ ಬ್ರೆಡ್ ಸಿಕ್ತು ಅಂತ ಹೇಳಿದ್ರು, ಮಧ್ಯಾಹ್ನ ಊಟ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಏನು ಸಿಕ್ಕಿದೆ ಏನೋ ಗೊತ್ತಿಲ್ಲ ಕರೆಕ್ಟಾಗಿ, ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ ಒಟ್ಟಿನಲ್ಲಿ.
ನಮ್ಮ ಅಣ್ಣನ ಮಗಳು ಇಲ್ಲಿ ಕಾರ್ ತಗೊಂಬಂದಿದ್ದೆ. ನನ್ನ ನಗರದಿಂದ ಅಲ್ಲಿಗೆ ಮದುವೆ ಆಗಿರೋದು ಇವ್ರು
ನಾವು ಬೆಳಗ್ಗೆನೆ
ಹಾಂ ಹಾಂ ಗೊತ್ತು
ನಮ್ಮ ಯಜಮಾನ್ರು.
ಫೋನ್ ಮಾಡಿದ್ವಿ, ಎರಡು ಗಂಟೆಗೇನೆ ಅವ್ರಿಗೆ
ಗೊತ್ತು.
ಹಾಗೆ ಈ ರೀತಿ ಆಯಿತು ಅಂದ್ಬಿಟ್ಟು ನಾವು ಫೋನ್ ಮಾಡಿದಾಗ ಅವರು ನಾನು ನಿಮ್ಮ ಪಾಪನ ಕರ್ಕೊಂಡು ಅಲ್ಲಿ ಇರಬೇಡಿ ಬಂದುಬಿಡಿ ಅಂದ್ಬಿಟ್ಟು ನಮ್ಮ ಅಣ್ಣನ ಮಕ್ಕಳು ಬಂದು ಕರ್ಕೊಂಡು
ಫೋನ್ ಮಾಡಿದ್ವಿ. ಈಗ ನಮ್ಮ ಮನೆ ಕಡೆ ಇರೋರ್ನೆಲ್ಲ ಕ್ಯಾಂಪ್ಗೆ ಹಾಕ್ತಿದ್ದಾರೆ, ಅಲ್ಲೇ ಪಕ್ಕದಲ್ಲೇ ಕ್ಯಾಂಪ್ ಇದೆ ಸ್ಕೂಲಲ್ಲೇ.
ಅವರು ನಮ್ಮ ಆ ಕಡೆ ಇರೋರು ನಮ್ಮ ಕಡೆನೂ ಹೇಳಿದ್ರು, ನೀವು ಇಲ್ಲಿಂದ ಖಾಲಿ ಮಾಡಬೇಕಾಗುತ್ತೆ, ಇಲ್ಲಿ ಇರೋಕ್ಕಾಗಲ್ಲ, ಎಲ್ಲರೂ ನಿಮ್ಮ ಸಂಬಂಧಿಕರ ಮನೆಗಳಿದ್ರೆ ಹೊಂಟೋಗಿ ಅಂತ ಹೇಳಿದ್ರು.
ಹಾಂ ಹಾಂ.
ಅಂದರೆ ಕ್ಯಾಂಪಲ್ಲಿ ಇರಬೇಕಾಯ್ತು ಅಂದರೆ ನಾವು ಎರಡು ತಿಂಗಳು ಪಾಪನ ಇಟ್ಕೊಂಡು ಕ್ಯಾಂಪಲ್ಲೆಲ್ಲ ಇರೋಕ್ಕಾಗಲ್ಲ. ಆಮೇಲೆ ನಮ್ಮ ಅತ್ತೆಗೆ ನೆಡೆ ನಮ್ಮ ಅತ್ತೆಗೆ ನಡೆಯೋಕ್ಕಾಗೋದಿಲ್ಲ, ಅವ್ರ ಕಾಲು ಸ್ವಾಧೀನ ಇಲ್ಲ.
ಈಗ ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ಹೊರಟ್ರಿ ಅಲ್ಲಿಂದ? ಎಷ್ಟು ಗಂಟೆಗೆ ಹೊರಟ್ರಿ ಅಲ್ಲಿಂದ?
ನಾವು ಬೆಳಿಗ್ಗೆ ಹತ್ತು ಗಂಟೆ.
ಒಂದು ಹತ್ತು ಗಂಟೆ ಹತ್ತು
ಹತ್ತು ಗಂಟೆಗೆ ಹೊರಟ್ರು. ಅಂದರೆ ಸೊ ಗೂಡ್ಲೂರು, ಸುಲ್ತಾನ್ ಬತ್ತೇರಿ ಆ ಭಾಗ,
ಅಲ್ಲಿ ಅಲ್ಲ, ಗೂಡ್ಲೂರು
ಅಲ್ಲ,
ಹಾಂ, ಸುಲ್ತಾನ್ ಬತ್ತೇರಿ,
ಬರಲ್ಲ,
ಗೂಡಲೂರು ಸುಲ್ತಾನ್ ಬತ್ತೇರಿ ಕಲ್ಪೆಟ್ಟ.
ಗುಂಡ್ಲುಪೇಟ ಆ ಥರ.
ಗುಂಡ್ಲುಪೇಟೆ
ಗುಂಡ್ಲುಪೇಟೆ. ಹಾಂ ಹಾಂ,
ನಾವು ಬರೋ ದಾರಿಲೂ ನೀರು ತುಂಬಿಕೊಂಡಿದೆ, ಅಂದರೆ ಚೂರ್ಣಮಲೆಯಿಂದ ಬಂದಿರೋ ನೀರು ತುಂಬಿಕೊಂಡಿದೆ.
ಫುಡ್ ಬಂದಿದೆ.
ತುಂಬ್ಕೊಂಡಿದೆ. ಸರಿ.
ನಾವು ಬಂದಾದ್ಮೇಲೆ ನಮ್ಮ ಹಿಂದ್ಗಡೆ ಒಂದು ಕೇರಳದಿಂದನೇ ಒಂದು ಹತ್ತಿಪ್ಪತ್ತು ಫ್ಯಾಮಿಲಿ ಬಂದಿದೆ, ಅವರೆಲ್ಲ ನೀರಲ್ಲಿ ಮುಳ್ಕೊಂಡಿದ್ದಾರೆ.
ಹ್ಞೂ, ಮುಳ್ಕೊಂಡಿದ್ದಾರೆ.
ಅಂದರೆ ಮುತ್ತಂಗಲ್ಲೂ ಫುಲ್ ನೀರಾಗ್ಬಿಟ್ಟಿದೆ.
ಸಾಕು. ಅಜ್ಜಿ ಬಂತ. ಸರಿ ಸರಿ
ಈಗ ಅವ್ರ ಮಗಳು ಅಳಿಯ ಮೊಮ್ಮಕ್ಕಳು
ನನ್ನ ಮಗಳನ್ನೀಗ ಅಲ್ಲಿಗೆ ಮದುವೆ ಮಾಡ್ದೆ ಚಿಕ್ಕಂದಲ್ಲಿ, ನನ್ನ ಹೆಣ್ಮಗಳ ಅಲ್ಲಿಗೆ ಮದುವೆ ಮಾಡ್ದೆ.
ಸರಿ, ಗೊತ್ತಾಯ್ತಮ್ಮ. ಹಾಂ ಹಾಂ,
ಅಲ್ಲಿ ಮಕ್ಕ ಮರಿ ಮೊಮ್ಮಕ್ಕ ಎಲ್ಲ ಆಯಿತು.
ಏ ಶ್ರೇಯು ಹೋಗುತ್ತಾಗ.
ಸರಿ.
ಅವ ಈ ಇವ್ರ ಚಿಕ್ಕಪ್ಪ ದೊಡ್ಡಪ್ಪನ ಮಗನ್ನೇ ನನ್ನ ಮೊಮ್ಮಗ ಮದುವೆ ಮಾಡ್ಕೊಂಡು ಅವ್ಳ್ಗೆ ಮೂರು ಜನ ಗಂಡು ಮಕ್ಕವ್ರೆ, ಮೂರು ಜನ ಗಂಡು ಮಕ್ಕ.
ಸಾಕು ಸಾಕು ಸಾಕು, ಬನ್ನಿ, ಸಾಕು
ಇನ್ನೊಬ್ಳಿಗೆ ಬ ಒಬ್ಬ ಮಗಳ್ಗೆ ಎರಡು, ಒಂದು ಹೆಣ್ಣು ಒಂದು ಗಂಡು. ಇವರು ಅವ್ಳ್ಗೆ ಅವಳ ಯಜಮಾನ್ರು ಇವರೆಲ್ಲರೂ ಬೇರೆ ಅಲ್ಲಿ ನೀರೊಳಗಿಂದ ಹತ್ತಾಗ ಹೆಂಗೆ ಕೈದಾಗ ಹೊಂಟೋದ್ರು. ಅವರು ಬ್ಯಾರೆ ಒಂದು ಎಲ್ಲಿ ಒಂದು ಕೊಳ್ಳಿಲಿ.
ಸಾಕು, ಬನ್ನಿ. ಸರಿ ಸರಿ.
ನಾನು ಇಲ್ಲಿ ದೇವ್ರನ್ನೆಲ್ಲ ಇಲ್ಲಿಂದ ತಕೊಂಡು ನನ್ನ ಸೊಸೆ ಮೇಲೆ ತಕೊಂಡು ಅದೇ ನಾಲ್ಕು ಜನನು.
ಮಗಳ ಮನೇಲಿದ್ರಾ?
ಇಲ್ಲ, ನಮ್
ಎಲ್ಲ ನಮ್ಮ ಜೊತೆಗೆ
ಹಾಂ,
ಜೊತೆನೆ ಇವ್ರ
ನಮ್ಮ
ನಿಮ್ಮ ಜೊತೆ.
ಮಗಳೆಲ್ಲ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ.
ಮಗಳು ಸಿಕ್ಕಾಕೊಂಡ್ಬಿಟ್ಟವ್ರು ಅಲ್ಲವ್ರೆ
ಮಗ.
ಮಗಳು
ಚೂರಲ್ಮಲಲ್ಲಿ.
ಇವ್ರು ನಿಮ್ಮ ಅತ್ತೆನಾ?
ಮಗಳು.